ಸಾಯಿ ಸಚ್ಚರಿತೆಯ ಹದಿನಾಲ್ಕನೇ ಅಧ್ಯಾಯ ದಕ್ಷಿಣೆ ಏಕೆ ಈ ಒಂದು ಅಧ್ಯಾಯವನ್ನು ಶುರು ಮಾಡೋದಕ್ಕೂ ಮುಂಚೆ ನಿಮ್ಮಲ್ಲೊಂದು ಮನವಿ ದಯವಿಟ್ಟು ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಸಪೋರ್ಟ್ನ ಮಾಡಿ ಮತ್ತೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ ಬನ್ನಿ ಈ ವಿಡಿಯೋ ಶುರು ಮಾಡೋಣ ಮಾನವನು ಭಕ್ತಿಯ ಮೂಲಕ ಈ ಜನ್ಮದಲ್ಲಿ ಮೋಕ್ಷವನ್ನು ಹೊಂದಬೇಕು ಇದೇ ಜೀವನದ ಅಂತಿಮ ಗುರಿಯಾಗಿದೆ ಜೀವನದ ಗುರಿಯನ್ನು ಸಾಧಿಸಲು ನಾವು ಜಾಗೃತರಾಗಬೇಕೆಂದು ಬೋಧಿಸಿ ಈ ಜನ್ಮವನ್ನು ಸಾರ್ಥಕಪಡಿಸಿಕೊಳ್ಳಿರೆಂದು ಉಪದೇಶಾತ್ಮಕ ಕಥೆಗಳ ಮೂಲಕ ಶ್ರೀ ಸಾಯಿನಾಥರು ತಿಳಿಯಪಡಿಸುತ್ತಿದ್ದರು ನಾಂದೇಡದ ಶ್ರೀ ರತಂಜಿ ವಾಡಿಯಾ ಎಂಬ ಶ್ರೀಮಂತ ಗೃಹಸ್ಥರಿಗೆ ಎಲ್ಲ ಐಶ್ವರ್ಯವಿದ್ದರೂ ಪುತ್ರ ಸಂತಾನವಿರಲಿಲ್ಲ ಅವರು ದಾನಿಗಳು ಉದಾರಿಗಳು ಹಾಗೆ ಅಗಲಿರುಡು ಮಕ್ಕಳಿಲ್ಲದಿರುವುದರ ಬಗ್ಗೆ ಚಿಂತಿಸುತ್ತಿದ್ದರು ವಾಡಿಯಾ ಅವರಿಗೆ ಸಾಯಿ ಭಕ್ತ ದಾಸಗಳೂ ಅವರ ಬಗ್ಗೆ ವಿಶೇಷ ಗೌರವವಿತ್ತು ಅವರನ್ನು ಕಂಡು ತಮ್ಮ ವೇದನೆ ತೋಡಿಕೊಂಡಾಗ ಶಿರಡಿಗೆ ಹೋಗಿ ಶ್ರೀ ಬಾಬಾ ಅವರಲ್ಲಿ ಪ್ರಾರ್ಥಿಸುವಂತೆ ಸೂಚಿಸಿದರು ವಾಡಿಯಾ ಅವರು ಶಿರಡಿ ತಲುಪಿ ಬಾಬಾ ಅವರ ದರ್ಶನ ಪಡೆದು ಭಕ್ತಿಯಿಂದ ತಮ್ಮ ಕಷ್ಟವನ್ನು ಪರಿಹರಿಸುವಂತೆ ಬೇಡಿದರು ಶ್ರೀ ಸಾಯಿಯವರು ಅವರಿಂದ ಐದು ರೂಪಾಯಿ ದಕ್ಷಿಣೆ ಕೇಳಿದರು ವಾಡಿಯಾ ಐದು ರೂಪಾಯಿ ಕೊಡುವಷ್ಟರಲ್ಲೇ ನಿನ್ನಿಂದ ರು ಮೂರು ಹದಿನಾಲ್ಕು ಆಣೆ ಬಂದಿದೆ ಉಳಿದಿದ್ದನ್ನು ಕೊಟ್ಟರೆ ಸಾಕು ಎಂದರು ವಾಡಿಯಾ ಅವರಿಗೆ ಅರ್ಥವಾಗಲಿಲ್ಲ ಬಾಬಾ ಹೇಳಿದಂತೆ ಮಾಡಿದರು ಬಾಬಾ ಅವರಿಗೆ ದೇವರು ನಿನ್ನ ಬಯಕೆ ಈಡೇರಿಸುತ್ತಾನೆ ಎಂದು ಹರಸಿ ಉದಿ ನೀಡಿದರು ತಮ್ಮ ಊರಿಗೆ ಹಿಂದಿರುಗಿದ ರತಂಜಿಯವರು ದಾಸಗಣು ಅವರನ್ನು ಕಂಡು ಈ ಬಗ್ಗೆ ಹೇಳಿದ್ದರು ಕೂಡಲೇ ರತನ್ಜಿಯವರಿಗೆ ತಾವು ಕೆಲಸದ ದಿನಗಳ ಹಿಂದೆ ಮುಸ್ಲಿಂ ಸಂತರೊಬ್ಬರನ್ನು ಸತ್ಕರಿಸಿದ ಬಗ್ಗೆ ನೆನಪಾಯಿತು ಈ ಸತ್ಕಾರದ ಖರ್ಚು ಅದಿನಾಲ್ ಕಾಣೆ ಆಗಿತ್ತು ಹೀಗೆ ಬಾಬಾ ಶಿರಡಿಯಲ್ಲಿದ್ದರೂ ಸರ್ವಜ್ಞರಾಗಿದ್ದರು ಎಂಬುದು ಅವರ ಅನುಭವಕ್ಕೆ ಬಂದಿತ್ತು ಸ್ವಲ್ಪ ಕಾಲದಲ್ಲೇ ರತಂಜಿಯವರಿಗೆ ಬಾಬಾ ಅವರ ಆಶೀರ್ವಾದದಂತೆ ನಾಲ್ವರು ಪುತ್ರರಾದರು ಶ್ರೀ ಬಾಬಾ ತಮ್ಮ ದರ್ಶನ ಬಯಸಿ ಬಂದ ಭಕ್ತರಿಗೆ ಸಾಮಾನ್ಯವಾಗಿ ದಕ್ಷಿಣೆ ಕೇಳುತ್ತಿದ್ದರು ಫಕೀರರಾದ ಅವರಿಗೆ ದಕ್ಷಿಣೆ ಏಕೆ ಎಂಬ ಬಗ್ಗೆ ನಾವು ಇಲ್ಲಿ ಗಮನಿಸಬೇಕು ದಕ್ಷಿಣೆ ಇಲ್ಲದೆ ದೇವರ ಪೂಜೆ ವ್ಯರ್ಥವೆಂದು ವೇದಗಳು ಹೇಳುತ್ತವೆ ಗುರು ಯೋಗಿ ಹಾಗೂ ಆಚಾರ್ಯರನ್ನು ಕಾಣಲು ಬರುಗೈಲಿ ಹೋಗದೆ ದಕ್ಷಿಣೆಯೊಂದಿಗೆ ಹೋಗಬೇಕೆಂಬುದು ಶಾಸ್ತ್ರವಿತವಾಗಿದೆ ಈ ಬಗ್ಗೆ ಬ್ರಹ್ಮಧಾರಣ್ಯಕ ಉಪನಿಷತ್ತಿನ ಪ್ರಸಂಗವೊಂದು ಹೀಗಿದೆ ಭಗವಂತನು ದೇವತೆಗಳನ್ನು ಮತ್ತು ದೈತ್ಯರನ್ನು ಕುರಿತು ಬೋಧಿಸುವಾಗ ದ ಎಂಬ ಒಂದೇ ಅಕ್ಷರದಿಂದ ಸಂಬೋಧನೆ ಮಾಡಿದನು ದೇವತೆಗಳು ದ ಎಂದರೆ ಏನು ಧರ್ಮ ಅಥವಾ ಕರ್ತವ್ಯ ಎಂದು ತಿಳಿದುಕೊಂಡರು ಅದರಂತೆ ತಾವು ನಡೆದುಕೊಂಡರು ಮಾನವರು ದ ಎಂದರೆ ದಾನ ಎಂದುಕೊಂಡರು ಅದರಂತೆ ನಡೆದುಕೊಂಡರು ಹಸುರರು ದ ಎಂದರೆ ದಯೆ ಎಂದುಕೊಂಡರು ಅದನ್ನೇ ಪಾಲಿಸಿದರು ಮಾನವರಿಗೆ ದಾನ ಮಾಡುವುದೇ ಧರ್ಮ ಎಂದು ಉಪನಿಷತ್ತುಗಳು ಹೇಳುತ್ತವೆ ಗುರುವು ಶಿಷ್ಯರಿಗೆ ದಾನ ಎಂಬುದನ್ನು ಅಭ್ಯಾಸ ಮಾಡು ಎಂದು ಹೇಳುತ್ತಾನೆ ಈ ಸಂದೇಶವನ್ನು ಬಾಬಾ ಅವರು ತಿಳಿಯಪಡಿಸಲು ಭಕ್ತರಿಂದ ದಕ್ಷಿಣೆ ಬೇಡುತ್ತಿದ್ದರು ಅದೂ ಅಲ್ಲದೆ ನಾನು ತೆಗೆದುಕೊಂಡ ಭಕ್ತರಿಗೆ ದಕ್ಷಿಣೆ ಬೇಡುತ್ತಿದ್ದರು ಅದೂ ಅಲ್ಲದೆ ನಾನು ತೆಗೆದುಕೊಂಡ ನೂರರಷ್ಟು ನಾನು ಕೊಡಬೇಕಾಗುತ್ತದೆ ಎನ್ನುತ್ತಿದ್ದರು ಗಣಪತರಾವ್ ಚೋಪೋದಾರ್ ರಂಗಭೂಮಿಯ ಪ್ರಸಿದ್ಧ ನಟರು ಅವರಿಂದ ಬಾಬಾ ದಕ್ಷಿಣೆಯನ್ನು ಪದೇ ಪದೇ ಬೇಡಿ ಕೊನೆಗೆ ಬರಿಗೈಯಾದರು ಆದರೆ ಕೊನೆಯಲ್ಲಿ ಅವರಿಗೆ ಹಣದ ಕೊರತೆ ಇರಲಿಲ್ಲ ಎಲ್ಲರಿಂದಲೂ ಹಣವನ್ನು ಬೇಡದೆ ಬೇರೆ ಬಗೆಯ ದಕ್ಷಿಣೆಯನ್ನು ಬಾಬಾ ಬೇಡುತ್ತಿದ್ದರು ತರ್ಕಡೆಯವರನ್ನು ಹದಿನೈದು ರು ಕೊಡು ಎಂದರು ಆಗ ಅವರು ಹಣವಿಲ್ಲವೆಂದರು ಬಾಬಾ ಯೋಗ ವಾಸಿಷ್ಠದಿಂದ ಕೊಡು ಎಂದರು ಈ ಗ್ರಂಥ ಪಾರಾಯಣದಿಂದ ಕಲಿ ಎಂದೇ ಇದರರ್ಥವಾಗಿತ್ತು ಶ್ರೀಮತಿ ತರ್ಕಡೆಯವರಿಂದ ಆರು ರು ದಕ್ಷಿಣೆಯನ್ನು ಬಾಬಾ ಬೇಡಿದಾಗ ಅವರು ಪಟ್ಟರು ಆಗ ಅವರ ಪತಿಯು ಆರು ರು ಎಂದರೆ ಅಂತರಂಗದ ಆರು ಶತ್ರುಗಳನ್ನು ಅರ್ಪಿಸು ಎಂದು ಹೇಳಿದರು ಬಾಬಾ ಅವರ ಉದ್ದೇಶವೂ ಇದೇ ಆಗಿತ್ತು ತಾವು ತೆಗೆದುಕೊಂಡ ದಕ್ಷಿಣೆಯನ್ನು ಬಾಬಾ ಎಲ್ಲರಿಗೂ ಹಂಚಿ ಮತ್ತೆ ಫಕೀರರಾಗುತ್ತಿದ್ದರು ದಕ್ಷಿಣೆಯಿಂದ ಭಕ್ತರಿಗೆ ಸನ್ಯಾಸ ಹಾಗೂ ಶುದ್ಧ ಜೀವನ ಕಲಿಸುವುದೇ ಅವರ ಗುರಿಯಾಗಿತ್ತು ಅವರ ಅಗತ್ಯ ಬಲು ಕಡಿಮೆ ದಕ್ಷಿಣೆಯಿಂದ ಅವರಿಗೆ ಪ್ರಯೋಜನವೇನೂ ಇರಲಿಲ್ಲ ಅನೇಕ ಸಲ ಅವರು ನೀಡಿದ ನಾಣ್ಯಗಳಿಂದ ಭಕ್ತರಿಗೆ ಒಳ್ಳೆಯದಾಗುತ್ತಿತ್ತು ದಕ್ಷಿಣೆ ರೂಪವಾಗಿ ಬಂದ ಹಣದಲ್ಲಿ ಸ್ವಲ್ಪ ಭಾಗ ತಮ್ಮ ಖರ್ಚಾದ ತಂಬಾಕು ಹಾಗೂ ಕಟ್ಟಿಗೆಗಾಗಿ ಇರಿಸಿಕೊಂಡು ಉಳಿದ ಹಣವನ್ನು ಭಕ್ತರಿಗೆ ನೀಡುತ್ತಿದ್ದರು ಹೆಚ್ಚಾಗಿ ಬೇರೆಯ ಪದಾರ್ಥಗಳನ್ನು ಅವರಿಗೆ ಬೇಕಾಗಿರಲಿಲ್ಲ ಅವರು ಈ ಬಗ್ಗೆ ಸ ಭಕ್ತರಿಗೆ ಎಚ್ಚರಿಕೆ ನೀಡುತ್ತಿದ್ದರು ಎಂಬಲ್ಲಿಗೆ ಶ್ರೀಸಾಯಿ ಸಚ್ಚರಿತೆಯ ಹದಿನಾಲ್ಕನೆಯ ಅಧ್ಯಾಯವು ಸಂಪೂರ್ಣವಾಯಿತು ಶ್ರೀ ಸಾಯಿನಾಥಾಯ ನಮಃ